Baindur ಶಾಸಕರೇ ಹೇಳಿದಾಗೆ Baindur ಇನಲ್ಲಿ ಸಾವಿರಾರು ಸಮಸ್ಯೆಗಳು ಸರ್. ಅದು ಕೂಡ ಮಳೆಗಾಲ ಬಂತಂದ್ರೆ ಜನ ತೋಡುಗಳನ್ನು ದಾಟಲಿಕ್ಕೆ, ಕಾಲುವೆಗಳನ್ನು ದಾಟಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಇಂಥ ಸಂದರ್ಭದಲ್ಲಿ ಈ ಒಂದು ಪ್ಲಾನ್ ಈಗ ಸಕ್ಸಸ್ ಆಗಿದೆ ಅಂತೇಳಿ.
ನಮಗೆ ಕಾಲು ಸಂಕ ಅನ್ನುವಂಥದ್ದು ನಮ್ಮ ಕ್ಷೇತ್ರದ ದೊಡ್ಡ ಸಮಸ್ಯೆ. ನೀವು ಹೇಳಿದಾಗೆ ಸಾವಿರಾರು ಸಮಸ್ಯೆಯಲ್ಲಿ ಅದೊಂದು ದೊಡ್ಡ ಸಮಸ್ಯೆ. ಸುಮಾರು ನಾನ್ನೂರು ಕಾಲು ಸಂಕದ ಅವಶ್ಯಕತೆ ನಮಗಿದೆ. ನಿಮಗೆ ಅದೇನು ನೂರಾರು ಮನೆಗಳಿಗಂತ ತಿಳಿಯುವಲ್ಲ, ಮತ್ತೆ ಒಂದು ನಾಲ್ಕಾರು ಮನೆಗಳಿರ್ತದೆ, ಅಲ್ಲಿ ಅವರಿಗೆ ಅಪಾಯ ಇರೋದು. ಆ ನಾಲ್ಕಾರು ಮನೆ ಅಂತೇಳಿ ಹೇಳುವಂಥವ್ರು ಪ್ರತಿಯೊಬ್ಬರು ಜೀವವೇ, ಅವರಿಗೆ ರಕ್ಷಣೆ ಬೇಕು. ಹಾಗಾಗಿ ಅವರೆಲ್ಲರೂ ಅಡಿಕೆದು, ಮರದ್ದು, ಇನ್ನೇನೋ ಕ ಸರಿಗೆ ಏನೇನೋ ಮಾಡಿ ಅಪಾಯಕಾರಿ ಕಾಲ್ಸಂಕ ಮಾಡ್ಕೊಂಡಿರ್ತಾರೆ. ನಿಮಗೆ ಸರ್ಕಾರದ ಸಮಸ್ಯೆಯನ್ನು ಕೇಳಿದರೆ ಅದರಲ್ಲಿ ಹಿಂದೆ ಸ್ಯಾಂಕ್ಷನ್ ಆದದ್ದು ಸಹಿತ ಹೋಲ್ಡ್ ಆಗಿದೆ. ಮತ್ತು ಮಾಡಲಿಕ್ಕೆ ಹೊರಟ್ರೆ ಒಂದು ಕಾಲ್ಸಂಕ ಅನ್ನುವಾಗ ಗೌರ್ಮೆಂಟಿದೆ ಪ್ರೋಟೋಕಾಲ್ ಪ್ರಕಾರ ಒಂದು ಹತ್ತು ಲಕ್ಷದ ಪ್ರಶ್ನೆ ಬರ್ತದೆ. ಅದು ಸಣ್ಣದು ದೊಡ್ಡದು ಅನ್ನೋ ಪ್ರಶ್ನೆ ಇಲ್ಲ, ಅವ್ರಿಗೆ ಅಷ್ಟು ಮಾಡಲೇಬೇಕಾಗ್ತದೆ. ಸೊ ಅಷ್ಟು ದೊಡ್ಡ ಅನುದಾನವೂ ಅಲ್ಲಿ ಆಗುವುದಿಲ್ಲ. ಅದಕ್ಕೆ ನಾವೇನು ಮಾಡಿದೇವೆ ಕೇಳಿದರೆ, ತಾತ್ಕಾಲಿಕವಾಗಿ ಸಣ್ಣ ಬಜೆಟಲ್ಲಿ ಅವ್ರಿಗೆ ಮಾಡಿಕೊಳ್ಳಲಿಕ್ಕೆ ಯೋಚನೆ ಮಾಡುವಾಗ ಬಂದಂಥದ್ದು ಈ ಕಾಲ್ಸಂಕ. ನಮ್ಮ ಅರುಣಾಚಲಂ ಟ್ರಸ್ಟ್ನವರು ಇದರದ್ದು ಎಲ್ಲ ಪ್ಲ್ಯಾನಿಂಗ್ಸ್ ಎಲ್ಲ ಮಾಡಿ ಒಂದು ಐವತ್ತರದ್ದು ಸರ್ವೆ ಮಾಡಿ ಒಂದು ಪ್ಲ್ಯಾನ್ ಮಾಡಿ ಕೊಟ್ಟಿದ್ದಾರೆ. ನಮಗೇನು ಕೇಳಿದರೆ ಈ ರೀತಿ ಮಾಡಲಿಕ್ಕೆ ಒಂದು ಹತ್ತು ಜನ ಕಂಟ್ರಾಕ್ಟರ್ಸ್ ಕಲ್ತ್ಕೊಂಡ್ರೆ ಬಜೆಟ್ ನಾವು ಯಾರೋ ದಾನಿಗಳಿಂದ ತೆಗೆಸಿಕೊಡ್ತೇವೆ, ಒಂದೆರಡು ಲಕ್ಷ ತೆಗೆಸಿಕೊಡ್ತೇವೆ, ಈ ಸ್ಟೈಲಲ್ಲಿ ಮಾಡಬೇಕು ಅಂತ ಹೇಳಿದರೆ ಅಲ್ಲಿಗೊಂದು ಕಾಲ್ಸಂಕ ಆದರೆ ಒಂದು ಮುಗೀತದೆ ಅಂತ. ಈ ಕೆಲವು ಸಮಸ್ಯೆಗಳನ್ನು ನಿಲ್ ಅಂತ ಮಾಡಬೇಕು, ಇಲ್ಲ ಇನ್ನಿಲ್ಲ ಅಂತ ಆಗಬೇಕು, ಆ ರೀತಿ ಒಂದು ದಾರಿ ತೋರಿಸುವ ಅಂತ ಹೇಳಿ. ಇಲ್ದಿದ್ರೆ ನಿಮಗೆ ಪ್ರತಿ ವರ್ಷ ಈ ಇಶ್ಯೂ ಅಂತ ಆಗಿರ್ತದೆ. ಹಾಗಾಗಿ ಅದನ್ನು ಕೇಳ್ಕೊಂಡಿದ್ದೇನೆ. ಈಗ ಒಂದು ಎರಡು ಮೂರನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಎಡಮುಖಿ ಅದು ಮುಖ್ಯ, ಸ್ವಲ್ಪ ದೊಡ್ಡದದು, ಅವರ ಜನರ ಕಷ್ಟ ನೋಡಿ ಒಪ್ಪಿಕೊಂಡದ್ದು. ನಮ್ಮ ಪ್ಲ್ಯಾನಲ್ಲಿ ಅಷ್ಟು ದೊಡ್ಡದು ಇರಲಿಲ್ಲ. ಅದಾದ ಮೇಲೆ ತೊಂಬಟ್ಟು ಅಂತೇಳಿ ಹೇಳಿ ಅಲ್ಲಿಯೂ ಸಹಿತ ಬಂಡೆ ಇದೆ, ಪಿಲ್ಲರ್ ಹಾಕ್ಲಿಕ್ಕೆ ಆಗೋದಿಲ್ಲ, ಅದರಲ್ಲೂ ಸಹಿತ ಸ್ಪೆಷಲ್ ಮಾಡಿದ್ದಾರೆ. ಇನ್ನೊಂದು ಒಂಡ್ಸೆ ಅಂತೇಳಿ ಹೇಳಿ ಅಲ್ಲಿ ನೀರು ತುಂಬಿಕೊಂಡಿದೆ, ಈಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಡಮೊಗೆ ಅನ್ನುವಂಥದ್ದು ಉಪಯೋಗಕ್ಕೆ ಬಂದಿದೆ, ಈಗ ನೋಡ್ತಾ ಇದ್ದೇವೆ ನೆರೆಯಲ್ಲಿ ಏನಾಗ್ತದೆ ಅಂತೇಳಿ ಹೇಳಿ ಸ್ವಲ್ಪ ಉಪಯೋಗ ಆಗ್ತಾ ಇದೆ, ತೊಂದರೆ ಆಗುವುದಿಲ್ಲ. ತೊಂಬಟ್ಟಿದು ಮುಗಿಬೇಕಷ್ಟೇ. ಅಂತೂ ಈ ತಿಂಗಳಲ್ಲಿ ಈ ಮೂ ಎರಡನ್ನೂ ಒಂದ್ಸತಿ ಕೈಗೆ ಕೊಟ್ಟು ಬಿಡ್ತೇವೆ. ಇಂಥದ್ದೊಂದು ಅಲ್ಲದೇ ಇದ್ದರೆ ನಮ್ಮ ಹತ್ರ ಬೇರೆ ದಾರಿ ಇಲ್ಲ.
ಸರ್, ಇದು ಈ ಥರದೊಂದು ನಾಲ್ನೂರು ಸದ್ಯಕ್ಕಿದೆ. ಬೇರೆ ದಾರಿಗಳು ಇದೆಯಾ ಕಡಿಮೆ ಖರ್ಚಲ್ಲಿ? ಈ ರೈಲ್ವೆ ಬೋಗಿಯನ್ನು ತನ್ನಿ ಅಥವಾ ದೊಡ್ಡ ದೊಡ್ಡ ಕಬ್ಬಿಣದ ಹಲಗೆಯನ್ನು ತನ್ನಿ ಅಂತೆಲ್ಲ ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಸಲಹೆಗಳನ್ನು ಕೊಡ್ತಾ ಇದ್ದಾರೆ.
ಬಂತು ರೈಲ್ವೆ ಬೋಗಿ ಸೂಪರ್, ಆದರೆ ಬಜೆಟ್ ಅದಕ್ಕಿಂತ ಜಾಸ್ತಿ ಆಗ್ತದೆ.
ಸಿಕ್ಕರೆ ತರೋದು
ಹೌದು, ರೈಲ್ವೆ ಬೋಗಿ ಅಲ್ಲಿಂದ ತರುವಾಗ ಬಜೆಟ್ ಸಿಕ್ಕಾಪಟ್ಟೆ ಆಗಿ ಹೋಗ್ತದೆ. ಅದಕ್ಕಿಂತ ನೀವು ನಾಳೆ ಹೇಳ್ತೀರ ಒಂದು ಬ್ರಿಡ್ಜೆ ಮಾಡ್ಬೋದು ಅಂತ. ಅದು ಏನಾಗಿದ್ದಾರೆ, ಹಿಮಾಚಲ ಉತ್ತರಾಖಂಡಲ್ಲೆಲ್ಲ ನಿಮಗೆ ಹೆಲಿಕಾಪ್ಟ್ರಲ್ಲಿ ಎತ್ಕೊಂಡು ಹೋಗಿ ಮಟೀರಿಯಲೆಲ್ಲ ಎತ್ಕೊಂಡು ಹೋಗೋದಕ್ಕಿಂತ ಹೆಲಿಕಾಪ್ಟ್ರಲ್ಲಿ ಒಂದೇ ಸತಿ ಲಿಫ್ಟ್ ಮಾಡಿಕೊಂಡು ಬೋಗಿಯನ್ನು ಇಟ್ಟರೆ ಈಚೆ ಡೋರಿಂದ ಎಂಟ್ರಿ ಆಗಿ ಆಚೆ ಡೋರಿಂದ ಹೊರಗೆ ಬಂದರೆ ಒಂದು Bridge ಅದು ಅಂತೇಳಿ ಹೇಳಿ.
ಬಂದರೆ ತುಂಬ ಸೇಫ್ ಕೂಡ.
ಮತ್ತು ತುಂಬ ಐರನ್ ರೈಲ್ವೆ ಐಟಮ್ಸ್ ಎಲ್ಲವೂ ಸೇಫ್ ಇರ್ತದೆ. ಬಸ್ಸು ಸಹಿತ ತಂದು ಬಾಡಿಯನ್ನು ತಂದು ಇಟ್ಟಾಗಲೂ ಅದು ಉಪಯೋಗ ಇದೆ. ಆದರೆ ನಿಮಗೆ ನಾವು ಮಾಡಲಿಕ್ಕೆ ಹೊರಟದ್ದು ಯಾಕೆ ಚೀಪ್ ಆಗ್ತದೆ ಕೇಳಿದರೆ ಲಾರಿ ಚಸ್ಸಿ. ನಿಮಗೊಂದು ಸಾಧಾರಣ ಟೆಂಪೋ ಫೋರ್ not seven ಗಾಡಿಯೆಲ್ಲ ಹಾಕ್ಕೊಂಡು ಹೋಗ್ಬೋದು.
ಒಟ್ಟು ಖರ್ಚು ಎಷ್ಟು ಸರ್ ಅದಕ್ಕೆ ಈಗ ಆಗಿರೋದು?
ಈಗ ಆಗಿರೋದು ಜಾಸ್ತಿ ಆಗಿದೆ. ನಮ್ಮ ಪ್ಲ್ಯಾನ್ ಎರಡು ಲಕ್ಷ, ಎರಡು ಆಚೆ ಕಂಬ ಈಚೆ ಕಂಬ ಒಂದು, ಆಮೇಲೆ ಚೆಸ್ಸಿ ಇಡೋದು, ಆಮೇಲೆ ಅದಕ್ಕೆ ಪ್ಲೇಟ್ ಹಾಕೋದು, ಆಮೇಲೆ ಕೈಬಳೆ.
ಹಾಂ, ದೊಡ್ಡದು ಎರಡು ಲಕ್ಷ.
ಎರಡು ಲಕ್ಷದಲ್ಲ ಮುಗಿಸಿದ್ರೆ ಮಾತ್ರ ನಾವು ಮಾಡಿದ್ದು ಬೆಸ್ಟ್ ಅಂತ ಅನ್ಕೋತೇವೆ.
ಜನರಿಗೆ ಏನು ದಾನಿಗಳಿಗೆ ಏನಾದರೂ ರಿಕ್ವೆಸ್ಟ್ ಮಾಡ್ತೀರಾ?
ನಿಮಗೆ ಖರ್ಚು ದಾನಿಗಳಲ್ಲದೆ ನನ್ನ ಹತ್ರ ಬೇರೆ ದಾರಿ ಇಲ್ಲ.
ಏನು ಮಾಡ್ಬೋದು?
ಈಗ ಶಾಲೆಗಳಿಗೋಸ್ಕರ ನಾವು ಓಡಾಡ್ತಾ ಇದ್ದೇನೆ. ನಿಮಗೆ ನಮ್ಮ ಊರಿನಲ್ಲಿ ತುಂಬ ಜನ, ಈಗ ನಿಮಗೆ ಕೃಷ್ಣಮೂರ್ತಿ ಮಂಜರ್ ಅಂತವರು, ರಾಜೇಶ್ ಕಾರಂತರಂತವರು, ರಿಷಬ್ ಶೆಟ್ಟಿ ಅಂತವರು ಎಲ್ಲರೂ ಸಹಿತ ಹತ್ತತ್ತು ಶಾಲೆಗಳನ್ನು ತಗೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಅವರಿಂದಾಗೆ ನಮ್ಮ ಶಾಲೆಗಳು ಸರ್ಕಾರಿ ಶಾಲೆ ಯೋಜನೆ ಆಗ್ತಾ ಇರೋದು.
ಖಾಲಿ ಬೈಂದೂರಲ್ಲ, ಹೊರಗಿನವರು ಕೊಡ್ಬೋದು.
ಹೊರಗಿನವ್ರು ಕೊಡ್ತಾ ಇದ್ದಾರೆ, ಬೇರೆ ಇದಿಲ್ಲ.
ಹಾಂ, ಹೌದು ಹೌದು.
ಈಗ ನಮಗೆ ವರದರಾಜ್ ಶೆಟ್ಟರು ರಾಮಿ ಗ್ರೂಪ್ನವರು, ಅದಾದಮೇಲೆ ನಮ್ಮ ಮಿರನ್ ಸಾಹೇಬ್ರು ಅಂತೇಳಿ ಹೇಳಿ ಶಿರೂರು ಅಸೋಸಿಯೇಷನ್ ಅವರು, ಅವರೆಲ್ಲರೂ ಒಂದಷ್ಟು ಒಂದಷ್ಟು ಶಾಲೆ ತಗೋತಾ ಇದ್ದಾರೆ. ಇದು ಒಂದು ಕಡೆ ಫ್ಲೋ ಸ್ಟಾರ್ಟ್ ಆಗಿದೆ. ಈಗ ಒಂದು ಅರವತ್ತು ಶಾಲೆ ಹೋಗಿದೆ, ಮುನ್ನೂರು ಶಾಲೆ ಉಂಟು. ಅದೇ ರೀತಿ ನಾನ್ನೂರು ಕಾಲ ಸಂಖ್ಯೆ ಇದೆ. ಇದು ಆಯಾ ಊರಿನಲ್ಲೇ ಕೆಲವೊಮ್ಮೆ ಹಾಂ ಎರಡು ಲಕ್ಷನ ಮಾಡಿದರೆ ಫಿನಿಶ್ ಆಗ್ತದಲ್ಲ. ಈಗ ಶಾಲೆ ಅನ್ನುವಂಥದ್ದು ಒಂದು ಲಕ್ಷದಿಂದ ಒಂದು ಕೋಟಿವರೆಗೆ ಆ ಶಾಲೆ ಬಗ್ಗೆ ಯೋಚನೆ ಮಾಡ್ಬೋದು. ಕಾಲಸಂಕ ಅಂತೇಳಿ ಹೇಳೋದು ಇಷ್ಟರಲ್ಲೇ ಕೆಲವೊಮ್ಮೆ ಮುಗಿಸ್ಲಿಕ್ಕೆ ಆಗ್ತದೆ. ಹಾಗಾಗಿ ಆ ರೀತಿ ಪ್ರಯತ್ನ ಮಾಡ್ತಾ ಇದ್ದೆ.
ಇದು Baindur ಶಾಸಕ Gururaj Gantihole ಅವರ ಪ್ಲಾನ್. ಈ ಪ್ಲಾನ್ಗೆ ಜನರು ಮತ್ತು ದಾನಿಗಳು ಕೈ ಜೋಡಿಸಿದ್ರೆ ಇಡೀ ಊರಿನ ಒಂದು ಸಮಸ್ಯೆಯೇ ಪರ್ಮನೆಂಟ್ ಆಗಿ ಮುಗಿದು ಬಿಡ್ತದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.